ಏರಿ ಮೇಲಕ್ಕೆರ್ಕೆ ಹಾರಿ ಅಕ್ಕಿ ಬಂದು ಕುಂತೈತಲ್ಲ ಮಾವ. ಅಕಾಗೈತೆ ಆ ಕೂಗೈತೆ ಆ ಏರೈತೆ. ಏರಿ ಮೇಲೆ ಏರಿ ಮೇಲಕ್ಕೆರ್ಕೆ ಹಾರಿ ಅಕ್ಕಿ ಬಂದು ಕುಂತೈತಲ್ಲ ಮಾವ. ಅಕಾಗೈತೆ ಆ ಕೂಗೈತೆ ಆ ಏರೈತೆ.
ತುಂಡು ಲಂಗದ ದುಂಡನ ಹುಡುಗಿ ಎಷ್ಟರ ಮುರಿತಿ ಮೋಗ, ಗಲ್ಲ ಹಿಡದ ಬೆಲ್ಲ ಕೊಡತನಿ ಪುರದನ ಹುಡುಗನ ಕೈಯಾಗ ನೀನು ಸಿಕ್ರ ಆಗತಿಯ ಬಕರ, ತಿಳಿಬ್ಯಾಡ ನೀ ಹಾಗರ ಅದೇನಾ ಸರದಾರ.
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದರ ದಿವಸ, ಮೈಲಿಗೆ ಮಾಡಿಲ್ಲೋ ನನ್ನ ಮನಸ. ಮಾಡಲ್ ಹೆಂಗೋ ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗೋ ಗೆಳೆಯ ನಿನಗ ಮೋಸ.
ಹೇಳಬೇಡ ನನ್ನ ಮುಂದ ಸುಳ್ಳ, ಕರಗುದಿಲ್ಲ ಈ ನನ್ನ ಕಳ್ಳ, ಹೊಸದಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡತನ ಹೇಳ. ಏನಾರ ಹೇಳಿರ ಗೆಳತಿ ನಂಬಾಕ ನಾನಲ್ಲ ಮಳ್ಳ, ಮಂದ್ಯಾಗ ಹಿಡದಿ ಗಂಡನ ಬಳ್ಳ,
ಹೌದು.
ಆದಂಗಾತು ನನ್ನ ಮರತ ಬಾಳೆ ಮಾಡ.
ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ, ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ ಮಾವ ನೀ ಇಲ್ಲದೆ. ಬೇಕ ಬಂದ್ರು ಸಾಕಂದ್ರು ಬಿಡಬ್ಯಾಡೋ ಮಾವ ನನ್ನ, ಒಳ್ಳೆ ನೆನೆಸಬೇಕು ನೀನ. ಬಿಡಬ್ಯಾಡೋ ಮಾವ ನನ್ನ, ಒಳ್ಳೆ ಬೆಳೆಸಬೇಕು ನೀನ.
ಯಾವೂರಾಕಿ ಚಂದದಿ ಬಾ ಒಂದು ಸೆಲ್ಫಿ ತಗೋತನ, ಯಾವೂರಾಕಿ ಚಂದದಿ ಬಾ ಒಂದು ಸೆಲ್ಫಿ ತಗೋತನ, ಓಡಿ ಓಡಿ ಬಾರ ಫೋಟೋ ಹೊಡೆದೊಂದು ಡಿಪಿ ಇಡತೇನ, ಓಡಿ ಓಡಿ ಬಾರ ಫೋಟೋ ಹೊಡೆದೊಂದು ಡಿಪಿ ಇಡತೇನ.
ಹಂಗಲ್ಲದು. ಈಗ ಬತ್ ನೋಡು, ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ನೆ, ನಿನ್ನಂಗ ನಾ ಕಬರಗೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲತನ ಮಾಡಕ ನಾ ಮೂರು ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ನೆ, ನಿನ್ನಂಗ ನಾ ಕಬರಗೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲತನ ಮಾಡಕ ನಾ ಮೂರು ಬಿಟ್ಟ ನಿಂತಿಲ್ಲ. ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗದ ಎಳತೇನೆ, ಕಣ ಮುಂದ ಒಳ್ಳಿ ಬರಬ್ಯಾಡ್ರಿ. ಬಾಳ ಚಂದಗ ಜೀವನ ಮಾಡತ್ರಿ, ಅಳಗಾಲ ಹಿಡಿಸ್ಬ್ಯಾಡ್ರಿ. ಬಾಳ ಚಂದಗ ಜೀವನ ಮಾಡತ್ರಿ, ಅಳಗಾಲ ಹಿಡಿಸ್ಬ್ಯಾಡ್ರಿ.
ನಿಂತಾಳಿಕಿ ರೊಕ್ಕದ ಮ್ಯಾಲ, ಅದಕ್ಕಾಗಿ ಬೀಳತಾಳ ಹುಡುಗರ ಹಿಂಬಾಲ. ನಲಿಗಿ ಪೂರ ಹುಡುಗನ ತಲೆಯ ಕೆಡಿಸಾಳ ಜೋರ, ಇಕ್ಕಿ ಚಿಂತಾಗ ಹಿಡಿಯೋದಾತ ಬಾರಿ ನಾ ಮೂಲಿ.
ಹೌದು, ನೀನ ಸಿಗ್ತಿ ಅಂತ ಇನ್ನು ಮದ್ವೆಯಾಗಿಲ್ಲ, ನೂರೆಂಟು ಹುಡುಗರ್ ಫೋಟೋ ಬಿಟ್ರು ನೋಡಕ್ ಹೋಗಿಲ್ಲ, ನಿನ್ನ ಬಿಟ್ರು ಯಾವ ನೀನು ಎದೆಯಾಗ ಜಾಗಿಲ್ಲ, ಕಣ್ಣು ಮುಚ್ಚಿ ಪ್ರೀತಿ ಮಾಡ ನನಗೆ ಯಾವ ರೋಗಿಲ್ಲ, ಸಾಯುತನ ಸಾಕ್ತೀನಿ ಬಾರೆ ನನ್ ರಾಜ, ಸಾಯುತನ ಸಾಕ್ತೀನಿ ಬಾರೋ ನನ್ ರಾಜ, ನೀ ಕುಂತ ತಿನ್ನುವಷ್ಟು ದುಡ್ದ ಇರ್ತೀನಿ ನನ್ ರಾಜ, ನನ್ ರಾಜ.
ಮಾಡಿದ್ದ ಮರತಾಳ ಒಳ್ಳೆ ಶ್ರಾವಣಕ್ಕ ಬಂದಾಳ, ಮಾಡಿದ್ದ ಮರತಾಳ ಒಳ್ಳೆ ಶ್ರಾವಣಕ್ಕ ಬಂದಾಳ. ಹೊಟ್ಟಿ ಉರ್ಸತಾಳ ಬಗಲಾಗ ಕೂಸಂದು ತಂದಾಳ, ಹೊಟ್ಟಿ ಉರ್ಸತಾಳ ಬಗಲಾಗ ಕೂಸಂದು ತಂದಾಳ. ಅತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಅತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಾಳ ನನಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಾಳ ನನಗ ಮಾಟ.
ಅರಿತು ಯವ್ವ, ನನ್ ಲಂಗ ಅರಿತು, ನನ್ನ ಪರಕರ ಅರಿತು ಯವ್ವ, ಇದರ ಬಾಯಗರ ಮನ ಹಾಕ್ಲಿ ಕಣ್ಣಿಗಿನರ ಕಾಂತವೇ ಇಲ್ಲ.
ಅಯ್ಯೋ,
ಎದ್ರಿ ಬರೋರು ಈಗ ತಡ್ಕೋ ಯವ್ವ, ಎದ್ರಿ ಬರೋ ಹುಡುಗಿಯರ್ ನಿನ್ನ ಕಣ್ಣ ಕಾಣುಲ್ಲನ? ಯಾಕ ನಿನ್ನ ಕಾಕಿ ಚೊಣ್ಣ ಹರಿದು ಜೋಳಿಗೆ ಮಾಡ್ಲು ಏನ ಗೆಡ್ಡಿ ತಿರುಗೋಂಗ ನಾಲ್ಕು ಕೊಟ್ಲು ನಿದ್ದೆ ಗಂಟ ಹೊಂಟಿ ಏನ? ಏ ಬೇಬರ್ಸಿ, ಹಳೆ ಬೇಬರ್ಸಿ,
ನೀನಿಷ್ಟು ಜುಲ್ಮಿ ಮಾಡಿ ನನಗ್ ಕೊಡ್ತೀನಂದ್ರ ಇಸ್ಕೊಳ್ಳಾಕ ನಮ್ಮ ಅಪ್ಪನ ಗಂಟೇನ್ ಹೋಗತ್ರಿ? ಅಲ್ರಿ, ಹುಡುಗಿಯಾರ ಗುಂಗ್ ಹಿಡಿದು ಹಗಲ್ ಕನಸ್ ಕಾಣ್ಕಂತ ಹೊಂಟಿದ್ದೆ. ಅಷ್ಟ್ರಾಗ ದುರ್ಗಂ ಕ್ವಾಣ ಬಂದಂಗ ಬಂದ ಹಾದ ನಂದು ವಾಲ್ ನೋಡ್ರಿಲ್ಲಿ ಡೊಂಕಾಗಿ ಪಾನ ಡೊಂಕ
ಮೊದಲ ಎಣ್ಣೆ ಬಿಡು, ಅದಕ್ಕ ಜಂಗ್ ಹತ್ತೈತಿ, ಆಮೇಲೆ ಡೊಂಕ್ ಮಾಡುವಂತಿ. ಏ ಪಿಂಜಾರ ಪಿಂಜಾರ, ಹಳೆ ಪಿಂಜಾರ, ಯಾಕ್ಲೇ ನಿಶೆ ಗಿಶೆ ಆಗೈತಿ ಹಂಗ ಮಾತ್ ಮಾತಾಡತ್ಲೆ ಮೈ ಮೇಲೆ ಬರಾಕತ್ತಿಯಲ್ಲ ಯಾಕಲೇ ಜೋಕುಮಾರ, ಹಳೆ ಜೋಕುಮಾರ?
ಅಂತ ಬಿಡ್ಬೇಕು ನಾವು. ಅಂತೂ ಹಳೆ ಚೆನ್ನಾಗಿ ಮಾತಾಡಿದ್ರಿ. ಹಳೆ ಜೋಕ್ಮಾರ್ ಅಂತ ಹೇಳಿ ಹೊಸ ಜೋಕ್ಮಾರ್ ಅನ್ಲಿಲ್ಲಲ್ಲ, ಈಗೇನಂದ್ರಲ್ಲ ಹಳೆ ಜೋಕ್ಮಾರ್ ಅಂತ ಹೇಳಿ ಇದಕ್ಕಂತಾರಿ ರಾಜಮಾತಂತ.
ಅದಕ್ಕ ಅಂತಾರಿ ಮೂರು ಬಿಟ್ಟೋರು ಈ ಊರಿಗೆ ದೊಡ್ಡವ್ರು ಅಂತೇಳಿ ಆ ಲೆಕ್ಕಕ್ಕ ಸೇರ್ದ ಇವ ಗೊತ್ತಾತ್ ನನಗ.
ಯಾಕ್ರಿ ಯಾಕಂಗ ಮಾತಾಡಕತ್ತೀರಲ್ಲ?
ಮತ್ತೇನ್ ಮಾತಾಡ್ಬೇಕು ಮರ? ಅಲ್ಲೋ ನಿನಗ್ ಜೋಕುಮಾರ ಹಳೆ ಜೋಕುಮಾರ ಅಂದಿದ್ ಬೈದಿದ್ ಬಾಳ ಚಲೋ ಆತು.
ಹೌದ್ರಿ, ಮತ್ತ ಬೈಯದ್ರಾಗ ನೀವು ಸ್ವಲ್ಪ ಸುಧಾರಿಸಿ ಬೇಯ್ದ್ರಿ. ಇರ್ಲಿ ಬಿಡ್ರಿ, ನಿಮ್ದ್ರೊಳಗ ನಮ್ದು ಚಲೋ ಮಾಡ್ಲೇನ್ರಿ?
ಓ ಏನ್ ಏನ್ ನೀ?
ನಳ ರೀ ನಳ, ಕರೆಂಟ್ ಚಲೋ ಮಾಡಿ ನೀರ್ ಬುಳ್ಳ ಅಂದ್ರಿ.
ಹಿಂಗ್ರಿ ನಾ ಬ್ಯಾರೆ ತಿಳ್ಕೊಂಡಿದ್ದೆ. ಹೋಗ್ಲಿ ಬಿಡ್ರಿ.
ಹಂಗ ಮಾಡಬೇಡ, ನಮಗ್ ಗೊತ್ತಿಲ್ಲ.
ನಿಮ್ಮ ಹೆಸರೇನ? ತಿಕ್ಕಬ ತಿಕ್ಕಬೇಡ, ಮುರಿದ್ಗಿರ್ದಿ ಅದನ್ನ.
ಪಾನದ್ ಏ ಸ್ಟೀಲಿಂದ ಐತೆ ಅದ,
ಸ್ಟೇಲಿಂದಲ್ಲ ಕೆಬ್ಬಣದ ಐತೆ ಅದು.
ನಡಿತೈತಿ ಯಾವ್ದಾದ್ರನ.
ಹಾ ಹೋಲ್ ಬಿಡು. ನಿನ್ನ ಹೆಸರೇನಾ?
ನನ್ನ ಹೆಸರ ನನ್ನ ಹೆಸರ ಮೇನ್ ಬಸ್ತಿ ಅಂತ.
ನಿಂದ ಏನೋ ಹೆಂಗಸರ್ ನುಲ್ದಂಗ ನುಲಿತಿಯಲ್ಲ.
ನಿಮ್ಮ ಹೆಸರೇನ್ರಿ?
ಮೇನ ಬತ್ತಿ ಅಲ್ಲದ ಮೇನ ಬಸ್ತಿ.
ಮೇನ್ ಬಸ್ತಿ.
ನನ್ನ ಹೆಸರು ಹೇಳ ಹೇಳ್ತೀನಿ ನೋಡಂಗಾರ.
ಹಾ ರೀ, ಹೇಳ.
ಈ ನಮ್ ನೆಲ್ಗಿ ಪೂರ ಅಣ್ಣಾರದಾರಲ್ಲ.
ಅಯ್ಯೋ ಅಣ್ಣಾರ್ ಯಾರು ಇಲ್ಲ ಇಲ್ಲಿ, ಗಜ್ಮ ಮುತ್ಯನಾರ ಇರೋದು.
ಅಯ್ಯೋ ಉದೋ ಅಲ್ಲ ಕುಂತಲ್ಲೇ ಉದೋ ಅನ್ನಕತ್ರ ಅವ್ರು. ಹೋಲ್ ಬಿಡ್ರಪ್ಪ. ನಮ್ ಕಾಕಾರ ಅದಾರಲ್ಲ. ಅಲ್ಲ ಓ ನಮ್ಮ ಮಾವಾರ. ಹೌದಲ್ಲ, ನಿಮ್ಮವ್ರ ಅವ್ರದ ಬೀಜ.
ಆ ಇದಕ್ಕೆ ಉರ್ರ್ ಬರ್ತೈತಿ.
ಅವ್ರು ನನ್ನ ಪ್ರೀತಿಯಿಂದ ಬನಶಂಕ್ರಿ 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 ಅಂತ ಕರೀತಾರ. ಹೋಲ್ ಬಿಡ್ರಿ. ಏನ್ರಿ ಕೈಯಾಗ ಪಾನ ಹಿಡ್ದಿರಿ, ಏನ್ ಕೆಲಸ ಮಾಡ್ತೀರಿ?
ನಾನ್ರಿ ನಾನು ನಾನು ನಿಮ್ಮಂತ ಹರಿಯದ ಹುಡುಗಿಯರ ಕೊಡಕ್ಕ ನೀರು ಬಿಡೋ ಕೆಲಸ ಮಾಡ್ತೇನ್ರಿ.
ಹಾ ರೀ. ಯವ್ವ ಅಂದ್ರ ನೀವು ನೀರ್ ಬಿಡು ವಾಟರ್ ಮ್ಯಾನ್.
ಹೌದಾ ನನ್ನ ಬನಶಂಕರಿ?
ಹಂಗಾರ ಯಾವೂರ್ರಿ ನಿಮ್ದು?
ಮೊದಲು ನಾ ಹದಿನೆಂಟು ವರ್ಷ ಅಲವಲೆ ಆಗಿದ್ನ್ರಿ.
ಹಾ ರೀ.
ಅಲ್ಲಿಂದ ಬುಚ್ಚನಹಳ್ಳಿಗೆ ವರ್ಗಾವಣೆ ಆಗಿ ಇಲ್ಲಿ ಬಂದಿನಿ ಮಾಡಾಕ ಡ್ಯೂಟಿ.
ಏನ ಹಂಗ ಹೇಳ, ಗ್ಯಾಪ ಬಿಡಬೇಡ, ಬಾಯ್ ತಕೊಂಡ್ ಕುಂತಾವು, ಹೇಳಕ್ ಬರಲ್ಲ ರೀ. ಇಲ್ ನೋಡ್ರಿ, ನೀವು ನಮ್ಮ ಊರಿಗೆ ಬಂದಿದ್ದು ಬಾಳ ಚಲೋ ಆತ್ರಿ ಅಣ್ಣಾರ.
ಹೇಳ್ರಿ. ಹಾ,
ಅಣ್ಣಾರ ಕುಸಲ ಹೋತ ಒಂದು
ನೀವು ನನಗೆ ಏನು ಬೇಕಾದ್ರ ಅನ್ರಿ, ಅಣ್ಣ ಅಂತ ಮಾತ್ರ ಕರಿಬೇಡ್ರಿ.
ಅಣ್ಣ ಅನ್ಬಾರ್ದ, ಹೋಲ್ ಬಿಡ್ರಿ ಕಾಕರ.
ಓ ಅವನು ಯಾರ ಮಸಡಿ ನೋಡಿ ಬಂದಿ ನಾನು ಇವತ್ತು? ಅಲ್ರಿ, ಕಾಕ ಬೇಡ, ಮಗ ಅಂತ ಕರೆದು ಬಿಡ.
ಯಾರ್ ನೋಡಿ? ಇಲ್ಲ ಬಂದ್ ಬಿಡು.
ನಾವು ರೆಡಿನಾ
ಹಾ ಮತ್ ಏನಾರ ಅನ್ಬೇಕು ಅದನ್ನಾರ ಹೇಳ್ರಿ.
ತೋತ್ತೀವ್ ನಾವು. ಮುಂಜಾನೆ ಅದ್ ಯಾರ ಮಕ್ಕ ನೋಡಿನಿ ಅಂತ ಕಾಣಿಸ್ತೈತಿ ಅಲ್ರಿ. ಹಳ್ಳಿಗೆ ಹೋಗಿ ಕಾಕ ಅಂದಂಗ ಅಂತಾಳ್ರಿ. ಒಂದು ಕೊಡಬಾರ್ದು ಕೊಟ್ರ ಮಸಡಿ ಹನುಮಪ್ಪನ ಜಾಕೆ ಐತ ಹುಡುಗಿ ಗೊಲ ಬಾ ಜಾಕೆ.
ಏ ಅಟ್ಯಾಕ್ ಸಿಟಿ ಬರ್ತಿ, ಏನಾರ ಅನ್ಬೇಕು ಅದನ್ನಾರ ಹೇಳು.
ನಿಮ್ಮಂತವ್ರ ಪ್ರೀತಿಯಿಂದ ರೀ ಮೀನ್ ಬಸ್ತಿ ಅಂದ್ರ ಕರೆದ್ರ ಸಾಕ.
ಹಂಗ ಬರ್ರಿ ಹಂಗಾರ. ಮತ್ ಯಾವ ತಡಿಯೋ, ಅವಸರ ಮಾಡಬೇಡ.
ಎಬಸ್ ಎಬಸ.
ಏನ್ ಅನ್ಬೇಕು? ಇಲ್ಲ ಬಂದು ಪೂಚು.